ಹಾಯ್, ಹಲೋ, ನಮಸ್ಕಾರ ಗೈಸ್. ಎಲ್ರು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ, ಚೆನ್ನಾಗಿರ್ತೀರಾ. Welcome back to my YouTube channel. So ಇವತ್ತು ನಾವ್ ಎಲ್ಲಿಗೆ ಹೋಗ್ತಿದ್ದೇವಪ್ಪ ಅಂದ್ರೆ ಚಿನ್ನಸ್ವಾಮಿ ಸ್ಟೇಡಿಯಂಗೆ. ಸೊ ಇವತ್ತು UP versus RCB match ಇದೆ. ಸೊ RCB ಗೆಲ್ಲುತ್ತಂತ ಅನ್ಸುತ್ತ, ಯಾಕಂದ್ರೆ UP ಅಷ್ಟೊಂದು ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ. ಸೊ ಹಿಂಗಾಗಿ RCB ಬಿಟ್ಟು ಕೊಡಲ್ಲ ಚಿನ್ನಸ್ವಾಮಿಯಲ್ಲಿ. ಸೊ ಗೈಸ್, ಹೋಗೋಣ ಗೈಸ್. ಇವತ್ತಾನೆ ಮೆಟ್ರೋ ಸ್ಟೇಷನ್ ಬಂದೆವು. ಸೊ ಗೌಡ್ರು ಜೊತೆಲಿದ್ದಾರೆ, ಗೌಡ್ರು ಫೋನ್ ಮಾಡ್ತವ್ರೆ. ಸೊ ನಮ್ಮ ಹುಡುಗರು ಆಲ್ರೆಡಿ ರೀಚ್ ಆಗಿದ್ದಾರೆ. ಸೊ ನೋಡಿ ನೋಡ್ರಿ, ಯಾರು ವಿನ್ ಆಗ್ತಾರ ಪಕ್ಕನ? ನನಗ್ಯಾಕೋ ಸೋಲ್ತಾರಂತ. ರಿಯಾಕ್ಷನ್ ನೋಡಲಿ, ಸೋಲ್ತಾರ ರಿಯಾಕ್ಷನ್.
ಇಲ್ಲ, ಹೋದ್ಮೇಲೆ ಸೋತಾರಲ್ಲ.
ಹಾ, ಈ ಸಲ ಹೊಡಿತಾರಂತ. ಸೊ ನೋಡಿ ಗೈಸ್, ಎಲ್ಲರೂ RCB ಅಭಿಮಾನಿಗಳೇ, ಎಲ್ಲರೂ ಬರ್ತಾವ್ರೆ. RCB ಅಭಿಮಾನಿ. ಏನಿದು ಬಂಕ ಮಾಡಿಸ್ಬಿಟ್ಟಿದೆ ಕಟಿಂಗ್ ಅದು? ಆ? ವಿರಾಟ್ ಕೊಹ್ಲಿ 18. ನೋಡಿ ಇಲ್ಲಿ ಜರ್ಸಿ ಬೇಕಾದ್ರೆ ತಗೊಳ್ಳಿ ಗೈಸ್. ನೋಡಿ, ನಂದು ನನ್ನ ನಂತು ನಿಂತು ನಂತು ನಿಂತು ಅಂತವ್ರೆ. ಇಲ್ಲಿ ಎಲ್ಲಾ ಕಡೆ ಜನನೇ, ಫುಲ್ ಜನ, ಎಲ್ಲ RCB ಅಭಿಮಾನಿಗಳೇ. ನೋಡಿ ಇಲ್ಲಿ ಫುಲ್ RCB ಅಭಿಮಾನಿಗಳೇ. ಇವತ್ತು RCB match ಇದೆಯಲ್ಲ, ಅದ್ರ ಸಲುವಾಗಿ ಅಭಿಮಾನಿಗಳು ಫುಲ್ ರೊಚ್ಚಿಗೆದ್ದು ಬಂದ್ಬಿಟ್ಟವ್ರೆ. ಕಬ್ಬನ್ ಪಾರ್ಕು ಇಲ್ಲೇ ಅವ್ರ. ಗೋವಿಂದ, ನಮಸ್ತೆ. ಹಾ. ಏ, RCB ಬಗ್ಗೆ ಹೇಳ್ರಿ ಸ್ವಲ್ಪ.
ಬನ್ನಿ, ಅಲ್ಲಿ ಹೋದ ತಕ್ಷಣ ಹೇಳು, ಒಂದ್ ಸ್ವಲ್ಪ ಟೀ ಶರ್ಟ್ ಖರೀದಿ.
ಓ, ಏ ಬ್ರೋ, ಈ ಬೆಂಕಿ ಬಿಟ್ಟಿದ್ರ. ಹಾಯ್ ಅಣ್ಣ. ಹಾಯ್ ಹೇಳಿ ಅಲ್ಲ ಹಾಗೆ. ಹಾ. ಮನು ಕಿಚ್ಚ ಅವರು. ಏ, ಮುಗಿಸಿದ್ರ ಇಲ್ಲ ಇವಾಗ? ನೋಡಲ್ಲ ಗೌಡ್ರು, ನೋಡು, ಬಾಡಿ ತೋರಿಸ್ತಾರೆ. ಏನ್ ಬಾಡಿ ತೋರಿಸ್ತಿದ್ರ?
ಕಟ್ಟು ಕಟ್ಟು.
ಕಟ್ಟಿಲ್ಲ, ಇದು ಆಗ್ತಾ ಇರೋದೇ. ಕಿಚ್ಚ ಅವ್ರೆ, ಏನ್ ಸಮಾಚಾರ?
ಹೇಳ್ಬೇಕು ಬ್ರೋ.
ಹೇಳ್ಬೇಕೆಲ್ಲ ನೀವು. ಗ್ಲಾಸ್, ಜರ್ಸಿ ಮನೆಯಿಂದ ಹಾಕೊಂಡ್ಬಂದ್ರ?
ನಂದಿದು.
97 ಮನು. ಓ, ನಿಮ್ದೇ ಹೊಲ್ಸ್ಬಿಟ್ಟಿದ್ರಾ?
ಹಾ, ನಂದೇ ಆರ್ಡರ್ ಮಾಡಿ.
ಮನೇಲಿ ನೀವೇ ಹೊಲ್ಸಿದ್ರ?
ಇಲ್ಲ, ಆರ್ಡರ್ ಮಾಡಿದ್ದೆ, ಆರ್ಡರ್ ಮಾಡಿ ತಗೊಂಡೆ.
ಎಷ್ಟು ಕೊಟ್ರಿ?
ಪ್ರೈಸ್ ಎಲ್ಲ ಯಾಕೆ?
ಮತ್ ನಮಗೆ?
ತಗೊಳ್ಳಿ ಬ್ರೋ.
ಇಲ್ಲೆಲ್ಲ ಅದು ಅಂಬಿ ಅಂತ ನಮಗೂ ಬರ್ಬೇಕಲ್ಲ. ಕಾಣಿಸ್ತಿದ್ಯಾ ಗೈಸ್? ಬ್ಲಾಕ್ ಸಿಗ್ತಾ ಇಲ್ಲ. ಸೊ ಅದ್ರ ಸಲುವಾಗಿ ಬ್ಲಾಕ್ ತಗೋತಿದ್ದೆವು. ಗೌಡ್ರು ಬ್ಲಾಕ್ ಬೇಕಂತ. ನಂದು ಬ್ಲೂ, ಹೋದ ವರ್ಷದ ನಂದು ಜರ್ಸಿ, ಈ ವರ್ಷ ಜರ್ಸಿ ಹಿಂಗಿದೆ ಗೌಡ್ರು ಅಂತದ್ದು. ಗೌಡ್ರು ಈ ವರ್ಷ ಫಾಲೋ ಮಾಡ್ತಾವ್ರೆ, ನಾ ಹೋದ ವರ್ಷ ಫಾಲೋ ಮಾಡ್ತಾ ಇದ್ದೀನಿ. ನೋಡಿ ಹೆಂಗಿದೆ ಅಂತ.
RCB.
ಇವರೇ ಕೊಡ್ತಾವ್ರ.
ತೋರಿಸುತ್ತೆ ಬ್ರೋ ಎಲ್ಲ. ಇವತ್ತು RCB ಪಕ್ಕ ಗೆಲ್ಲುತ್ತೆ ಗೈಸ್, ಮಿಸ್ಸೇ ಇಲ್ಲ.
ಆಕ್ಚುಲಿ ಅದನ್ನ ನಾನ್ ಹೇಳ್ಬೇಕು.
ಈ ಸಲ ನಾನು ಹೇಳ್ತೀನಿ ಗೈಸ್, ಇವತ್ತು ಅವ್ರು ವಿಡಿಯೋ ಮಾಡ್ತಾರೆ, ನಾನು ಹೇಳ್ತೀನಿ ಇವತ್ತು. ಬಟ್ ವಾಯ್ಸ್ ಹೋಗಿದೆ, ಆದ್ರೂ ಇವ್ರ ಕಡೆ ಮಾತಾಡ್ತೀನಿ ಇವತ್ತು.
ನಂದು ವಾಯ್ಸ್ ಸರಿ ಇಲ್ಲ ಬ್ರೋ.
ಏನಾಗಲ್ಲ, ಮಾತಾಡಿ. ಈ ವರ್ಷದ ನಿಂದೆ ಬೇರೆ ಇದೆ, ಇದನ್ನೇ ಬೇರೆ ಇದೆ, ಇದನ್ನೇ ಬೇರೆ ಇದೆ. ಯಾಕೆ ಇದು ಲೈಟ್ ಇದೆ, ಇದು ಫುಲ್ ಡಾರ್ಕ್ ಇದೆ. ಏ, ಇದು ಇಲ್ಲ ಈ ವರ್ಷದಲ್ಲಿ ಇದು.
ಮನ್ಸಲ್ಲಿದೆ ಎಲ್ಲ ಒಂದೇ.
ಹಂಗೆ ಹಂಗಾರೆ ಜರ್ಸಿನ ಹಾಕೋಬಾರ್ದು ನೀನು. ಹೇಳ್ತೀರಿ ಮನು ಕಿಚ್ಚ ಅವ್ರೆ?
ಹೋದ್ ಸರಿ ಹೇಳಿದ್ದೆ ಎಲ್ಲ ಕಾಸ್ಟ್ಲಿ ಅಂತ. ಬಟ್ ನಮ್ಗೆ ಏನೋ ಈ ಸಲ ಸಿಕ್ಕಿದೆ. ಹೇಳಿದ್ ಕೂಡ ಏನೋ ಕೋಇನ್ಸಿಡೆನ್ಸ್ ಸಿಕ್ಕಿದೆ.
ವಾ, ಮೆನ್ಸಿಗೆ ಅಂತ ಹೇಳಿದ್ರಿ ನೀವು.
ಮೆನ್ಸು.
ಇಲ್ಲ, ವುಮೆನ್ಸಿಗೆ ನಾವು ಹೋದ್ ಸಲ ಹೋಗಿದ್ದೆವು.
ಹಿಂಗೆ.
ಏ, ನೀನ್ ಮುಖ ತೋರ್ಸು, ಬರೀ RCB Jersey ತೋರ್ಸಿದ್ರು. ಹಾ, ಬಿಚ್ಕೊಂಡ್ ಹಾಕೋದು. ಬ್ರೋ, ಏನ್ ಟೋಪಿ ತಗೊಂಡ್ಬಿಟ್ಟಿರ?
RCB
Jersey.
ಟೋಪಿ ಇದೆ ಬ್ರೋ.
ಸಾಕು.
ಸಾಕು ಬ್ರೋ, ಇಲ್ಲಿದೆ ಬ್ರೋ.
ಇಲ್ಲಿ ಇಲ್ಲಿ ಅಂದ್ರೆ ಹಾಕಿಸ್ಬೇಕಲ್ಲ?
ಇಲ್ಲಿದೆ bro.
ಇಲ್ಲಿ ಇಲ್ಲಿ.
ಇಲ್ಲಿದೆ ಇಲ್ಲಿದೆ ಬ್ರೋ.
ಈ ತುಟಿ ಮೇಲೆ. ವಾ, ನೋಡಿ ಗೈಸ್, ಇಲ್ಲಿ ಇಲ್ಲಿ ಆಚೆ ನಿಂತ್ಕೊಂಡಿದ್ದೇವೆ. ಲೈಟ್ ನೋಡಿ ಇಲ್ಲಿ ಸ್ಟೇಡಿಯಂ ಒಳಗಿಂದು ಇದೇ ಲೈಟ್ ನೋಡಿ ಗೈಸ್. ಲೈಟ್ ಅಲ್ಲಿ ಮ್ಯಾಚ್ ಆಡಕ್ ಬಿಡೋದು. ಬನ್ನಿ ಗೈಸ್, ಒಳಗಡೆ ಹೋಗೋಣ.
ಬಿಡಲ್ಲ.
ಇಲ್ಲದೇ ಇಟ್ಟು.
ನಾನು ಕಳಕೋಯ್ತೇನೆ.
ನನ್ನ ಮಗ, ನೀ ನನ್ನ ಮಗ ಆಯ್ಕತ್ತೀನಿ ಕಿತ್ಕತ್ತೀನಿ ನನ್ನ ಮಗ ಇವನು.
ಇದನ್ನ ಹಾಕ್ಬೇಕು. ಇವರೊಬ್ರು ನೀವ್ ಹೇಳ್ರಿ. ಹೇಳೋಣ, RCB ಗೆಲ್ಲುತ್ತೆ ಇವತ್ತು ಪಕ್ಕ?
ಗೆಲ್ಬೋದು, ಬನ್ನಿ ನೋಡ.
ಹೌದಾ? ಹಾಗೆ ಇವತ್ತು ಒಳಗಡೆ ಹೋಗ್ತಿದ್ದೇವೆ ಗೈಸ್. ಮೇಲ್ಗಡೆ ಬಂದೆವು, ಟಾಪ್ ಅಲ್ಲಿ ಹೋಗೋ ತೋರಿಸ್ತೀನಿ ನೋಡಿ ನಿಮಗೆ. ನೋಡಿ ಗೈಸ್, RCB. ನಾನು ಕಾಣಿಸ್ತಾ ಇದ್ದೀನಿ. ಬಾ ಮುಂದೆ ಬಾ ಹಂಗೆ. ಬನ್ನಿ ಗೈಸ್. ಜೈ RCB. ಹಾ, ಬರ್ಲಿ. ಹಾ, ಬಿಸಾಕ. ವಾ ವಾ. ಹೆಂಗ್ ನೋಡ್ತೀರ ಗೊತ್ತಾ? ಗೋವಿಂದ, ಕಣ್ಣು ಕೊಡಿ ಸ್ವಲ್ಪ. ತೋರ್ಸಿದ್ದೀನಿ, ತೋರ್ಸಿದ್ದೀನಿ, ತೋರ್ಸಿದ್ದೀನಿ ಪಕ್ಕ ತೋರ್ಸಿದ್ದೀನಿ ಆಲ್ರೆಡಿ.
ಬೆರಿ ಕುಡಿದು ಬಿಟ್ಟಿಗೆ ಶ್ರುತಿ ಮಂದಾನ ಬಂದಳು ಗೈಸ್, ಅದಕ್ಕೆ ಮ್ಯಾಚ್ ಸೋಲ್ತು. ಏನ್ ಮಾಡೋದು? ಗೋವಿಂದ ಬಂದು ಗೋವಿಂದ ಆಯ್ತು ಮ್ಯಾಚು.
ನಾನ್ ಬಂದೆ ಅಂತೇನಿಲ್ಲ. RCB management correct ಆಗಿಲ್ಲ.
ಏ, ಅದು ಕ್ಯಾಪ್ಟನ್ ಡಿಸಿಷನ್ ತಗೋಬೇಕಲ್ಲ, ಯಾರ್ಯಾರು ಹೋಗ್ಬೇಕನ್ನೋದು.
RCB management ಮಕ್ಕಳೇ ಅಲ್ಲ.
ನೋಡ್ರೆ match.
This is too much.
ಹಾ, ಟೂ ಮಚ್. ಸಖತ್ ಬೇಜಾರಾಯ್ತು guys, ಹೇಳ್ಬೇಕಂದ್ರೆ. ಎಷ್ಟು ಹೋಪ್ ಇಟ್ಟಿದೆ, ಗೆಲ್ಲೋ ಮ್ಯಾಚ್ ಸೋತು, ಏನ್ ಮಾಡೋದು? ತುಂಬಾ ಹರ್ಟ್ ಆಯ್ತು ಮನ್ಸಿಗೆ. ಏನೋ ಗೊತ್ತಿಲ್ಲ ನಮಗ, ಬಟ್ ಮ್ಯಾಚ್ ಸೋತ್ರೆ ಹಿಂಗ ಆಗ್ತೈತಿ. ಓಕೆ ಗೈಸ್, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.